ಶ್ರೀ ಗೌರಸಂದ್ರ ಮಾರಮ್ಮ ದೇವಿಯ ಮರಿಪರಿಷೆ ಇಂದು ಮಂಗಳವಾರದಂದು ಸಕಲ ಪೂಜಾ ವಿಧಾನಗಳೊಂದಿಗೆ ಮಾರಮ್ಮ ದೇವಿಯ ಉತ್ಸವ ಮೂರ್ತಿ ಸಡಗರದಿಂದ ಸಂಭ್ರಮದಿಂದ ನಡೆಯಿತು. ಶ್ರೀ ಮಾರಮ್ಮ ದೇವಿಯು ತುಮ್ಲುನಲ್ಲಿ ಭಕ್ತರು ವಿಶೇಷವಾಗಿ ಪೂಜೆ ಸಲ್ಲಿಸಿದರು. ಇಂದು ಕೊನೆಯ ವಾರದ ಮಾರಮ್ಮನ ಹಬ್ಬ ಚಿತ್ರದುರ್ಗ ಜಿಲ್ಲಾದ್ಯಂತ ಮಾರಮ್ಮನ ಹಬ್ಬ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಕೊನೆಯ ವಾರದಲ್ಲಿ ಮರಿಪರ್ಷೆಯಲ್ಲಿ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಬಂದು ಶ್ರೀದೇವಿಯ ಆಶೀರ್ವಾದ ಪಡೆದರು. ತಾಲೂಕಾಡಳಿತ ಬಂದಂಥ ಭಕ್ತಾದಿಗಳಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಯಿತು. ವಿಜೃಂಭಣೆಯಿಂದ ಮರಿಪರ್ಷೆ ಜಾತ್ರೆ ಕೊನೆಗೊಂಡಿತ್ತು.
ಆಂಧ್ರ ಪ್ರದೇಶದ ವಾಸು, ಆಂಧ್ರ ಪ್ರದೇಶದ ವಾಸು, ನಿಮ್ಮ ಮಗು ಪುನೀತ್ ಸುಮಾರು 4ರಿಂದ 5 ವರ್ಷದ ಮಗು ಸಿಕ್ಕಿರುತ್ತದೆ, ಬಂದು ಕರೆದುಕೊಂಡು ಹೋಗಲು ವಿನಂತಿ. ಆಂಧ್ರ ಪ್ರದೇಶದ ವಾಸು, ವಾಸು ಅವರು ಎಲ್ಲೇ ಇದ್ರು ನಿಮ್ಮ ಪಾಪು ಸಿಕ್ಕಿದೆ, ಇಲ್ಲಿ ಪೊಲೀಸ್ ಠಾಣೆ ಹತ್ರ ಬರಲು ವಿನಂತಿ. ಎಲ್ಲೇ ಇದ್ದರೂ ನಿಮ್ಮ ಮಗುವನ್ನು ಕರೆದುಕೊಂಡು ಹೋಗಲು ವಿನಂತಿ. ಆಂಧ್ರ ಪ್ರದೇಶದ ವಾಸು.
ಮುಕ್ಕಾಲು ಗಂಟೆ ಅಲ್ಲೇ ಇದ್ದೀವಿ.
ದುರ್ಗಮ್ಮ ಸಿಕ್ಕೈತ? ದುರ್ಗಮ್ಮ ಅವರು ಇಲ್ಲಿ ಪೊಲೀಸ್ ಠಾಣೆ ಹತ್ರ ಬಂದಿರ್ತಾರೆ, ಅವ್ರ ಸಂಬಂಧಿಕರು ಬಂದು ಕರೆದುಕೊಂಡು ಹೋಗಲು ವಿನಂತಿ. ವಾಸು, ಆಂಧ್ರ ಪ್ರದೇಶದ ವಾಸು, ನಿಮ್ಮ ಮಗು ಪುನೀತ್, 4ರಿಂದ 5 ವರ್ಷದ ಮಗು.